ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು ಮಾವಿನಕಾಯಿದಿಂದ ಗುಳಾಂಬ ಮಾಡಿ ತೋರಿಸ್ಲಾತ್ತೀನಿ ರೀ. ನಾ ಹೆಂಗೆ ಮಾಡ್ತೀನಿ ಅನ್ನೋದು ನೋಡಕತ್ರಿ ಬರ್ರಿ. ಏನೇನು ಬೇಕು ಸಾಮಗ್ರಿಗಳು ಹೇಳ್ತೀನಿ ರೀ ನಾನು ನಿಮಗೆ. ನಾ ಎರಡು ರೀ ಕಗ್ಗ ಮಾವಿನಕಾಯಿ ತೊಗೊಂಡೇನಿ ರೀ, ಹಸಿವು ಅವು ಇನ್ನೂ ಬಿರ್ಸಿರ್ಬೇಕು ರೀ. ಎರಡು ಮಾವಿನಕಾಯಿ ನಾ ತೊಗೊಂಡೀನಿ ರೀ. ಮತ್ತು ಬೆಲ್ಲ ತೊಗೊಂಡೀನಿ ರೀ, ಏಲಕ್ಕಿ ತೊಗೊಂಡೀನಿ. ಮತ್ತು ಈಗ ಮಾವಿನಕಾಯಿ ಏನದ ಮುಂದಿನ ತುಂಬ ತೆಗಿಯಾಕತ್ತೀನಿ ನೋಡಿರಿ. ಅದು ಎಣ್ಣೆದಿರ್ತದೆ ತೆಗಿಬೇಕು ರೀ, ಮ್ಯಾಲಿಂದೆಲ್ಲ ಸಿಪ್ಪೆ ತೆಗಿಬೇಕು ರೀ. ಈ ಥರ ಸಾವ್ಕಾಸ ನೋಡಿ ಹೆಚ್ಚ್ರಿ ನೀವು. ಈ ಥರ ನಾ ಹೆಚ್ಚಾಕತ್ತೀನಿ ನೋಡಿರಿ, ಪೂರ್ತಿ ಎಲ್ಲ ತೆಗಿಬೇಕು ರೀ ಮ್ಯಾಲಿನ ಸಿಪ್ಪೆ. ಈ ಥರ ಒಟ್ಟು ನೈಸಾಗಿ ಬರ್ಬೇಕು ರೀ. ಹೀಗೆಲ್ಲ ತೆಗೆದು ಒಟ್ಟು ಎಲ್ಲ ಫುಲ್ ಇದು ಮಾಡ್ಬೇಕು ರೀ. ನೋಡಿರಿ, ನಾ ಫುಲ್ ತೆಗ್ದೀನಿ ನೋಡಿರಿ, ಎಲ್ಲ ಒಂದು ಸ್ವಲ್ಪ ಬಿಡದೆ ಎಲ್ಲ ತೆಗ್ದೀನಿ ರೀ. ಯಾಕಂದ್ರೆ ಸಿಪ್ಪೆ ಇತ್ತಂದ್ರೆ ಬಿರುಸು ಆಗ್ತದೆ ರೀ, ಅದು ಗುಳಾಂಬ ಚಲೋ ಆಗಲ್ಲ. ಹೀಗಾಗಿ ನಾ ಎರಡು ಸಿಪ್ಪೆ ತೆಗ್ದೀನಿ ನೋಡಿರಿ, ಎರಡು ಮಾವಿನಕಾಯಿ ತೊಗೊಂಡೀನಿ. ಈಗ ಏನದ ಒಂದು ಹೆಚ್ಚು ಮಣಿ ತೊಗೊಂಡು ತುರಿಯಾಕತ್ತೀನಿ ನೋಡಿರಿ. ತುರಿಯ ಮಣಿಗೆ ತುರಿಯಾಕತ್ತೀನಿ ರೀ. ಈ ಥರ ನೀವು ಹೆರ್ಚ್ಕೋಬೇಕು ರೀ, ಚಂದ ಒಟ್ಟು ಎಲ್ಲ ಹೆರ್ಚ್ಬೇಕು ರೀ. ನೋಡ್ಕೆ ನೀವು ಸಾವ್ಕಾಸ ಹೆರ್ಚ್ರಿ. ಈ ಥರ ಹೆರ್ಚ್ಬೇಕು ರೀ. ಯಾಕೆ ಮಾವಿನಕಾಯಿ ಸೀಸನ್ ಒಳಗೆ ಮಾವಿನಕಾಯಿ ಗುಳಂಬ ಮಾಡಿಟ್ರೆ ಹದಿನೈದು ದಿನಗಟ್ಲೆ ತಿನ್ಬೋದು ರೀ. ಎಲ್ಲ ಮಕ್ಕಳಿಗೂ ಇಷ್ಟ ಆಗ್ತದೆ, ಎಲ್ಲರಿಗೂ ಇಷ್ಟ ಆಗ್ತದೆ ರೀ ಮಾವಿನಕಾಯಿ ಗುಳಂಬ. ಒಮ್ಮೆ ತಿಂದ್ರಿ ಅಂದ್ರೆ ಇನ್ನೂ ಬೇಕು ಅನಿಸ್ತದೆ ರೀ, ಅಷ್ಟು ಚಲೋ ಆಗ್ತದದು. ಸ್ವೀಟ್ ಆಗ್ತದೆ ರೀ, ಮಸ್ತ್ ಆಗ್ತದೆ. ಏಲಕ್ಕಿ ತೊಗೊಂಡೀನಿ ನೋಡಿರಿ, ನಾಲ್ಕೈದು ಏಲಕ್ಕಿ ತೊಗೊಂಡೇನಿ ರೀ. ಇದ್ರಾಗ ಹಾಕಿ ಕುಟ್ಟ ಕುಟ್ಟಾಕತ್ತೀನಿ ನೋಡಿರಿ, ಕುಟ್ತೀನಿ ನೋಡಿರಿ. ಈ ಥರ ಎಲ್ಲ ಇದು ಮಾಡಿ ಸಿಪ್ಪೆ ತೆಗೆದು ಬಾಜು ಕಡೆ ತೆಗಿಬೇಕು ರೀ. ಸಿಪ್ಪೆ ತೆಗೆದಕ್ಕೆ ಇದು ಮಾಡಬೇಕು. ಒಂದು ಪ್ಯಾನ್ಯಾಗ ನಾನು ಮಾವಿನ ಹಣ್ಣು ತುರಿದಿದ್ದೆಲ್ಲ ಹಾಕ್ಕೊಂಡೀನಿ ನೋಡಿರಿ. ನೀವು ಬೆಲ್ಲ ರುಚಿಗೆ ಎಷ್ಟು ಬೇಕು ಅಷ್ಟು ತೊಗೋರಿ. ಯಾಕಂದ್ರೆ ನಮ್ಮ ಮಾವಿನಕಾಯಿ ಜರ ಇದು ಅದಾವೆ ರೀ, ರುಚಿ ಅದಾವೆ ರೀ. ಅದ್ರ ಸಲುವಾಗಿ ನಾ ಬೆಲ್ಲ ಕಮ್ಮಿ ಹಾಕ್ಕೊಂಡೀನಿ. ಯಾಕಂದ್ರೆ ಅದು ಬೆಲ್ಲ ಯಾ ಸರಿ ಪ್ರಮಾಣ ತೊಗೋಬೇಕಂದ್ರೆ ಮಾವಿನಕಾಯಿ ಸ್ವಲ್ಪ ಹುಳಿ ಇದ್ದು ಅಂದ್ರೆ ಸರಿ ಪ್ರಮಾಣ ತೊಗೋಬೇಕು ರೀ. ಯಾಕಂದ್ರೆ ನಮ್ಮ ಒಂದು ಬೌಲ್ಕಿಂತ ಕಡಿಮೆ ತೊಗೊಂಡೀನಿ ರೀ ನಾ. ತುರಿದಿದ್ದೆಲ್ಲ ಒಂದು ಬೌಲ್ ಆಗ್ಯದ ರೀ, ಅದಕ್ಕಿಂತ ಒಂದು ಅರ್ಧ ಮ್ಯಾಲೆ ತೊಗೊಂಡೇನಿ ರೀ ಸ್ವಲ್ಪ. ಚೆಂದಾಗಿ ಎಲ್ಲ ಇದು ಮಾಡ್ಬೇಕು ರೀ. ಬೆಲ್ಲ ಒಟ್ಟು ಜಜ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಹಾಕಕತ್ತೀನಿ ರೀ. ಈಗ ಗ್ಯಾಸ್ ಆನ್ ಮಾಡ್ಬೇಕು ರೀ. ಗ್ಯಾಸ್ ಆನ್ ಮಾಡಿ ಗ್ಯಾಸಿನ ಮೇಲೆ ಇಡ್ಬೇಕು ರೀ. ಈಗ ಗ್ಯಾಸಿನ ಮೇಲೆ ಇಟ್ಟು ಕೇಶಿಂದ್ರ ಈಗ ಇದು ಮಾಡತ್ತೀನಿ ರೀ, ಹುರಿಯಾಕತ್ತೀನಿ ನೋಡಿರಿ. ಯಾಕಂದ್ರೆ ಇದು ಚಂದ ಎಲ್ಲ ಬೆಲ್ಲನೂ ಕರಗ್ಬೇಕು ರೀ, ಒಟ್ಟು ಮಸ್ತ್ ಹಸಿ ವಾಸನೆ ಹೋಗೋತನ ಚಂದ ಫ್ರೈ ಆಗ್ಬೇಕು ರೀ. ಫ್ರೈ ಆದ ಬಳಿಕ ಬೆಲ್ಲ ಎಲ್ಲ ಆಣ ಬಂದಂಗೆ ಆಗ್ತದೆ ರೀ, ಅವಾಗ ಮಸ್ತ್ ಆಗ್ತದೆ ನೋಡಿರಿ. ಈಗ ನೋಡಿರಿ ಕಲರ್ ಎಷ್ಟು ಚಂದ ಚೇಂಜ್ ಆಗ್ಯದ, ಗೋಲ್ಡನ್ ಕಲರ್ ಗೋಲ್ಡನ್ ಬ್ರೌನ್ ಬಂದದ ರೀ. ಹೀಗಾಗಿ ಅದು ಚಂದ ಕುದ್ದಿರ್ತದೆ ರೀ, ಅದು ಮಸ್ತ್ ಫ್ರೈ ಆಗಿರ್ತದೆ. ಒಂದು ಚಿಟಿಕೆ ಉಪ್ಪು ಹಾಕೊಳಕತ್ತೀನಿ ರೀ. ಯಾಕಂದ್ರೆ ಹುಳಿ ಭಾಳ ಇದ್ದು ಅಂದ್ರೆ ಮತ್ತು ಅಂದ್ರೂ ಒಂದು ಸ್ವಲ್ಪ ಟೇಸ್ಟಿಗೆ ಉಪ್ಪು ಸ್ವಲ್ಪ ಹಾಕಿರ್ತೀನಿ ರೀ, ನಾ ಹಾಕೀನಿ.
ಈ ಥರ ಚಂದ ಇದು ಮಾಡಕ್ಕೆ ಹೋಗ್ರಿ. ಅದು ಏಲಕ್ಕಿ ಕುಟ್ಟಿ ಇಟ್ಕೊಂಡಿದ್ನಲ್ರಿ, ಅದು ಈಗ ಏಲಕ್ಕಿ ಪೌಡ್ರ್ ಹಾಕ್ತೀನಿ ನೋಡಿರಿ. ಏಲಕ್ಕಿ ಪೌಡ್ರ್ ಸ್ವಲ್ಪ ಹಾಕಾದ್ರಿ, ಅರ್ಧ ಸ್ಪೂನ್ ಗಿರ್ಧ ಸ್ಪೂನ್ ತೊಗೊಂಡೇನಿ ರೀ ನಾನು. ಹಾಕಿ ಚಂದ ಏನು ಇದು ಮಾಡ್ಬೇಕು ರೀ, ತಿರುಗ್ಬೇಕು ರೀ ಹಾಗೆ ಅದೆಲ್ಲ. ಹಿಂಗೆ ಆಣ್ ಬಂದಂಗಾಗಿ ಚಂದ ಕುದಿಬೇಕು ರೀ ಅದು. ಕುದ್ರೆ ಜಿಗಟ ಚಂದ ಆಗ್ತದೆ ರೀ ಅದು, ಮಸ್ತ್ ಆಗ್ತದೆ ರೀ. ತಿಂದ್ರೆ ಚಲೋ ಹತ್ತದ ರೀ, ಚಪಾತಿ ಜೊತೆ ಮಸ್ತ್ ಹತ್ತದ. ಮತ್ತು ಹಾಗೇನೂ ತಿನ್ಬೋದು, ಚಪಾತಿ ಜೊತೆನೂ ತಿನ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮ್ಗೆ ಯಾವ ರೆಸಿಪಿ ಬೇಕು ಹೇಳ್ರಿ, ಆ ರೆಸಿಪಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ ರೀ. ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ನೋಡಿರಿ ಹೆಂಗೆ ಹಾಕಕತ್ತೀನಿ ನಾ, ಒಂದು ಬೌಲಿಗೆ ಸರ್ವ್ ಮಾಡ್ಲತ್ತೀನಿ ನೋಡಿರಿ. ಈ ಥರ ಆಗ್ಯದ್ರಿ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ, ನಿಮಗೂ ಇಷ್ಟ ಆಯ್ತಂದ್ರೆ ಕಮೆಂಟ್ ಮಾಡಿ ನನಗೆ ತಿಳಿಸ್ರಿ. ನೋಡಿರಿ ಎಷ್ಟು ನೈಸ್ ಆಗ್ಯದ, ಕಲರ್ ಎಷ್ಟು ಕಲರ್ಫುಲ್ ಬಂದದ. ಈ ಥರ ನೀವು ಒಮ್ಮೆ ಮಾಡಿ ತಿಂದು ನೋಡಿರಿ.